ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಬಂಕಾಪುರ ಪಟ್ಟಣದಲ್ಲಿ ಪುರಸಭೆಯ ಪೌರ ಕಾರ್ಮಿಕರು ವಾರ್ಡ್ ನಂಬರ್ ಏಳು, ಹತ್ತು ಮತ್ತು ಹನ್ನೊಂದನೇ ವಾರ್ಡಿನ ಎಲ್ಲ ಪೌರ ಕಾರ್ಮಿಕರು ಚರಂಡಿಯನ್ನ ಸ್ವಚ್ಛಗೊಳಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳು ಆದ ಶ್ರೀ ಶಿವಾನಂದ ಅಜ್ಜನವರ್ ಇವರು ಕೂಡ ಕಾರ್ಮಿಕರೊಂದಿಗೆ ಕೆಲಸವನ್ನ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಪುರಸಭೆ ಸದಸ್ಯರು ಆದ ನಾಸಿರ್ ಅಹಮದ್ ಹಲ್ದೆವಾಲೆ, ನೂರ್ ಅಹಮದ್ ಡೋರಳ್ಳಿ, ಆಯೂಬ್ ಖಾನ್ ಪಠಾಣ್ ಮತ್ತು ಸಾರ್ವಜನಿಕರು ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳು ಆದ ಶಿವಾನಂದ ಅಜ್ಜನವರು ಸಾರ್ವಜನಿಕರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಗಟಾರದಲ್ಲಿ ಪ್ಲಾಸ್ಟಿಕ್ ಚೀಲ, ಪ್ಲಾಸ್ಟಿಕ್ ಡಬ್ಬಿಗಳು, ಬಟ್ಟೆಗಳನ್ನ, ಕೊಳೆತ ತರಕಾರಿಗಳನ್ನ ಹಾಕಬಾರದು. ಅಂತಹದ್ದೇನಾದರೂ ಕಂಡುಬಂದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗುತ್ತೆ. ನಮ್ಮ ಪುರಸಭೆಯ ವಾಹನಗಳು ಇದ್ದು ಸಾರ್ವಜನಿಕರು ಗಟಾರದಲ್ಲಿ ಯಾಕೆ ಹಾಕ್ತೀರಿ ಎಂದು ಪ್ರಶ್ನೆ ಮಾಡಿದ್ರು. ಸುಮಾರು ಆರು ವಾಹನಗಳು ಇದ್ದು ಪ್ರತಿದಿನ ಎಲ್ಲ ವಾರ್ಡ್ನಲ್ಲಿ ವಾಹನವನ್ನ ಕಳಿಸ್ತೀವಿ. ಆ ಒಂದು ವಾಹನಕ್ಕೆ ತಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಕಸವನ್ನ, ತ್ಯಾಜ್ಯ ವಸ್ತುಗಳು, ಕಸ ಗಾಡಿಗಳಿಗೆ ತಂದು ಹಾಕಬೇಕು ಅಂತ ಸಾರ್ವಜನಿಕರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ನಂತರ ಮನೆ ಕಟ್ಟಡಗಳನ್ನ ಮಾಡುತ್ತಿರುವವರು ಸರ್ಕಾರದ ಅಧಿನಿಯಮದ ಪ್ರಕಾರ ಗಟಾರಗಳಿಗೆ ಸಿಮೆಂಟ್, ಪ್ಲಾಸ್ಟಿಕ್ ಚೀಲ, ಹಳೆಯ ಬಟ್ಟೆಗಳನ್ನ, ಕಸವನ್ನ ಹಾಕಬಾರದು ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಉದ್ದೇಶಪೂರ್ವಕವಾಗಿ ಯಾರಾದರೂ ಕಸವನ್ನ ಹಾಕಿದ್ರೆ ಕಾನೂನು ರೀತಿಯ ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾಕಂದ್ರೆ ಪೌರ ಕಾರ್ಮಿಕರು ಎಷ್ಟು ನನಗೆ ಇಂಪಾರ್ಟೆಂಟ್ ಅಂದ್ರೆ ತಮ್ಮ ಮನೆಗಳು ಹೇಗೆ ನಿಮಗೆ ಇಂಪಾರ್ಟೆಂಟ್, ಅದೇ ರೀತಿ ನನ್ನ ಪೌರ ಕಾರ್ಮಿಕರು ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತಾರೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳು ಹೇಳಿದ್ರು, ಈ ಒಂದು ಸಂದರ್ಭದಲ್ಲಿ ತಾವು ಒಬ್ಬ ಮುಖ್ಯಾಧಿಕಾರಿಗಳು ಎನ್ನದೆ ಪೌರ ಕಾರ್ಮಿಕರೊಂದಿಗೆ ಕೆಲಸ ಮಾಡುತ್ತಿರುವುದು ವಿಶೇಷವಾಗಿದ್ದು, ಇದಕ್ಕೆ ಪುರಸಭೆ ಸದಸ್ಯರು ಮತ್ತು ಬಂಕಾಪುರದ ಸಾರ್ವಜನಿಕರು ಸಂತಸ ವ್ಯಕ್ತಪಡಿಸಿದರು.
ಇಲ್ಲಿ ಶಿವಣ್ಣ ಅಜ್ಜನವರು, ಶಿವಾನಂದ ಅಜ್ಜನವರು ಇವರು ಚೀಫ್ ಆಫೀಸರ್ ಬಂದಾಗ ಒಳ್ಳೆ ಕೆಲಸಗಾರ ನಡೆಸಿದೆ, ಒಳ್ಳೆ ಡೆವಲಪ್ಮೆಂಟ್ ಆಗಿದೆ. ಬಂಕಾಪುರ ಡೆವಲಪ್ಮೆಂಟ್ ಫುಲ್ ಆಗಿದೆ. ಎಲ್ಲ ಎಲ್ಲ ಬಂಕಾಪುರದಲ್ಲಿ ಪ್ರತಿಯೊಂದು ಡ್ರೇನು ಹಾಗೂ ರೋಡು, ಸಿಡಿಗಳು ಎಲ್ಲ ಸ್ವಚ್ಛ ಮಾಡಿ ಎಲ್ಲ ಬಂಕಾಪುರ ಸ್ವಚ್ಛ ಭಾರತ್ ಮಾಡಬೇಕಂತ ವಿಚಾರದಾಗ ಎಲ್ಲ ಕೆಲಸಗಳನ್ನು ಚೆಂದಾಗಿ ನಡೆದಿದೆ. ನಮಸ್ಕಾರ.
ಇಲ್ಲಿ ಬಂಕಾಪುರಿಗೆ ಬಂದಿದ್ದೇವೆ. ಇಲ್ಲಿ ಪುರಸಭೆಯ ಸದಸ್ಯರಿದ್ದಾರೆ, ಅವ್ರಿಗೆ ಭೇಟಿ ನೀಡ್ತಾ ಇದ್ದೇವೆ. ನೋಡೋಣ ಇಲ್ಲಿ ವಿಚಾರ.
ಬಂಕಾಪುರದಾಗ ಒಂದು ನಾಲ್ಕು ತಿಂಗಳಿಂದ ಭಾಳ ಒಳ್ಳೆ ಕೆಲಸ ಆಗೈತಿ. ಈ ವಾರ್ಡ್ ನಮ್ಮದು ಶಿವಪ್ಪ ಸರ್ ಭಾಳ ಕೆಲಸ ನಡ್ಸಾಕತ್ತಿತ್ತು. ವಾರ್ಡ್ನಾಗ ಎಲ್ಲ ಕೆಲಸ ಮಾಡ್ಸಾಕತ್ತಾರ. ಐದು ವರ್ಷದಿಂದ ಆರು ವರ್ಷದಿಂದ ಘಟ ಒಂದು ಸಿಡಿ ಜಾಮ್ ಆಗಿದ್ದು ತೆಗ್ದಿದ್ದಲ್ಲ. ಈಗ ನಾಲ್ಕೈದು ತಿಂಗಳಿಂದ ಇವತ್ತು ಬಂದು ನೋಡಿ ಎಲ್ಲ ಸಿಡಿ ಜಾಮ್ ತೆಗಿಯಾಕತ್ತಾರ. ತಾನ ಸಂತ ನಿಂತು ಜಗ್ಗಿ ಕಲ್ಲಾಗಿಲ್ ಬಿದ್ದಿದ್ದು ಎಲ್ಲ ತೆಗೆದು ಸಿಡಿ ಪುನಃ ಮಾಡ್ಯಾರ. ದೇಸಾಯಿ ಮೇಡಮ್, ಶಿವಪ್ಪ ಅವರೆಲ್ಲ ಬಂದಿದ್ದು ಎಲ್ಲ ಬಂದು ನೋಡಿಲ್ಲ. ನಮ್ಮ ಕಾರ್ಮಿಕರು ಎಲ್ಲ ಚಲೋ ಅದಾರ. ಅವ್ರು ಕೂಡ ಎಲ್ಲ ಒಳ್ಳೆ ಕೆಲಸ ಮಾಡಾಕತ್ತಾರ. ಅವೆಲ್ಲ ಕರ್ಕೊಂಡು ತಾನ ಸಂತ.
ಸ್ವಂತ ಅಡ್ಡಾಡಿ ಇಪ್ಪತ್ತ್ಮೂರು ವಾರದಲ್ಲಿ ಎಲ್ಲ ಕೆಲಸ ಭಾಳ ಅಭಿವೃದ್ಧಿ ಮಾಡತ್ತಾರ. ಕೆಲಸ ಜೋ ಚಲೋ ಮಾಡತ್ತಾರ ಅವರು ಶಿವಾನಂದವರು ಕರ್ಕೊಂಡು ಎಲ್ಲರು.
ಮತ್ತೆ ಇಲ್ಲಿ ಪುರಸಭೆ ಮುಖ್ಯ ಅಧಿಕಾರಿಗಳು ಅವರು ಕಾರ್ಮಿಕರ ಜೊತೆಗೆ ಕೈ ಹಚ್ಚಿ ಕೆಲಸವನ್ನು ಮಾಡ್ತಿರುವುದು ತಮಗೇನು ಅನಿಸುತ್ತೆ?
ನಮಗೆ ಚಲೋ ಅನ್ಸತೈತಿ. ನಿಂತು ಅವರು ಕೈ ಸ್ವಂತ ಕೈಲಿಂದ ಜಲ್ದಿ ಕೆಲಸ ಮಾಡ್ಸಾಕ್ತಾರೆ. ನಿಂತು ಎಲ್ಲರದು ಎಲ್ಲೆಲ್ಲಿ ಕೆಲಸ ಎಲ್ಲ ಜಾಮ್ ಆಗೈತಿ ಎಲ್ಲ ಚೆಕ್ ಮಾಡಿ. ನಾಲ್ಕೈದು ವರ್ಷದಿಂದ ನಾವು ಬಂದು ಆಶೆ ಒಂದು ನಾಲ್ಕು ವರ್ಷ ಆತು. ಅವಾಗಿಂದ ಯಾವತ್ತೂ ಕೆಲಸ ಚಲೋ ಆಗಿದ್ದಿಲ್ಲ. ಈಗ ನಾಲ್ಕೈದು ತಿಂಗಳಿಂದ ಭಾಳ ಚಲೋ ಒಳ್ಳೆ ಕೆಲಸ ಮಾಡತ್ತಾರ ಅವರು. ನಿಂತು ಸ್ವತಃ ನಿಂತು ಕೆಲಸ ಮಾಡ್ಸಾಕತ್ತಾರ.
ಪುರಸಭೆ ಮುಖ್ಯ ಅಧಿಕಾರಿಗಳು ಇದ್ದಾರೆ, ಅವ್ರಿಗೆ ಭೇಟಿ ನೀಡ್ತಾ ಇದ್ದೇವೆ. ಸರ್, ಇಲ್ಲಿ ಕಾರ್ಮಿಕರು ಕೆಲಸ ಮಾಡೋದ್ರ ಬಗ್ಗೆ ತಮ್ಮ
ಈಗ ಪೌರ ಕಾರ್ಮಿಕರು ನಾವು ಪ್ರತಿ ದಿವಸ ಮುಂಜಾನೆ ಐದು ಮೂವತ್ತಕ್ಕೆ ಐದು ಮೂವತ್ತರಿಂದ ಆರು ಮೂವತ್ತರವರೆಗೆ ಒಂದು ತಾಸು ಎಲ್ಲ ಪೌರ ಕಾರ್ಮಿಕರು ಕೂಡ ಸುಮಾರು ನಲವತ್ತು ಮೂರು ಪೌರ ಕಾರ್ಮಿಕರು ಒಂದೇ ಒಂದೇ ಏರಿಯಾದಲ್ಲಿ ಎಲ್ಲಿ ಜಾಮ್ಗಳಾಗಿವೆ, ಈ ಮಳೆ ಬರುವುದು ಅದರಿಂದ ಪ್ರಾಬ್ಲಮ್ ಆಗ್ತದೆ, ಅಲ್ಲಿ ತೊಂದರೆಗಳನ್ನು ಫೇಸ್ ಮಾಡ್ತೀವಿ. ಎಲ್ಲ ತೊಂದರೆಗಳನ್ನು ಒಂದೊಂದಾಗಿ, ಯಾಕಂದರೆ ಒಮ್ಮಕ್ಳೇ ಯಾವುದು ಕೆಲಸ ಆಗೋದಿಲ್ಲ, ಒಂದೊಂದಾಗಿ ನಾವು ಸ್ವಚ್ಛತೆಯನ್ನು ಮಾಡ್ಕೊಳ್ಳೋ ಮಾಡ್ತೀವಿ ಅಂತ ಹೇಳ್ತೀವಿ. ದಯವಿಟ್ಟು ಸಾರ್ವಜನಿಕರಲ್ಲಿ ವಿನಂತಿ ಏನಂತಂದರೆ, ನಿಮ್ಮ ಮನೆಯಲ್ಲಿ ತಾವು ಕೂಡ ಆಹಾರವನ್ನು ಸ್ವೀಕರಿಸ್ತೀರಿ, ನಾವು ಕೂಡ ಆಹಾರವನ್ನು ಸ್ವೀಕರಿಸ್ತೀವಿ. ಆ ಆಹಾರವನ್ನು ಈ ಗಟರಗಳಿಗೆ ಹಾಕೋದನ್ನು ನಿಲ್ಲಿಸಬೇಕು. ಈ ಮುಸುರಿಯನ್ನು ಮತ್ತು ಕಾಯಿಪಲ್ಯಗಳನ್ನು, ತರಕಾರಿಗಳನ್ನು ನೀವು ಗಟರಗಳಿಗೆ ಹಾಕಿಸೋದು ನಿಲ್ಲಿಸಬೇಕು. ಈಗ ನೀವು ನೋಡಿದ್ರಿ, ಇಲ್ಲಿ ಚಪ್ಪಲ್ಗಳಿವೆ, ಆ ಚಪ್ಪಲ್ಗಳ ಗಟರದಲ್ಲಿವೆ, ಪ್ಲಾಸ್ಟಿಕ್ ಬಾಟಲ್ಗಳಿವೆ ಮತ್ತು ಸ್ಕೂಲ್ ಬ್ಯಾಗ್ಗಳಿವೆ, ಸ್ಕೂಲ್ ಸ್ಕೇಲು, ಈ ಮಕ್ಕಳ ಉಪಯೋಗ ಆಗುವಂಥ ಎಲ್ಲ ಬಟ್ಟೆ ಬರೆಗಳನ್ನು ನಮಗೆ ಕಸದ ವಾಹನಗಳು ಸುಮಾರು ಆರು ವಾಹನಗಳು ನಮ್ಮಲ್ಲಿವೆ. ಆರು ವಾಹನಗಳು ಕೂಡ ಸುಮಾರು ಎರಡು ದಿನಕ್ಕೊಮ್ಮೆ ಪ್ರತಿ ವಾರ್ಡಿನಲ್ಲೂ ಕೂಡ ಬರ್ತಾ ಇದ್ದಾವೆ. ಈಗ ಬರಲಿಲ್ಲ ಅಂದರೆ ತಮ್ಮ ಒಂದು ಕಾಲ್ ಮುಖಾಂತರ ಅಥವಾ ಪುರಸಭೆಗೆ ಭೇಟಿ ನೀಡೋದ್ರ ಮುಖಾಂತರ ತಮ್ಮ ತೊಂದರೆಗಳನ್ನು ಕೂಡ ತಾವು ಹೇಳ್ಕೋಬೋದು. ಆದರೆ ದಯವಿಟ್ಟು ದಯವಿಟ್ಟು ಯಾವುದೇ ನಿಮ್ಮ ಕಸವನ್ನು, ನಿಮ್ಮ ಮನೆಯ ಮುಸುರಿಯನ್ನು ಗಟರಗಳಿಗೆ ಹಾಕಬಾರ್ದು ಅಂತೇಳಿ ವಿನಂತಿ ಮಾಡ್ಕೋತೀನಿ. ಅಕಸ್ಮಾತ್ ಏನಾದರೂ ತಾವುಗಳು ಗಟರಿಗೆ ಮುಸುರಿಯನ್ನ, ಕಾಯಿಪಲ್ಲೆಯನ್ನ ಹಾಕುವುದೇನಾದರೂ ನಮ್ಮ ಗಮನಕ್ಕೆ ಬಂದರೆ ಸೂಕ್ತ ಕಾನೂನು ಕ್ರಮವನ್ನ ಮುಲಾಜಿಲ್ಲದೆ ಯಾವುದೇ ವ್ಯಕ್ತಿ ಮೇಲೆ, ಯಾವುದು ಯಾರೇ ಇರಲಿ, ಯಾರಾದರೂ ಹಾಕಿದ್ದು ನಮ್ಮ ಕಣ್ಣೆದುರಿಗೆ ಬಂತಂತಂದ್ರೆ ನಾವು ಯಾವುದೇ ಮುಲಾಜಿಲ್ಲದೆ ಸೂಕ್ತ ಕಾನೂನು ಕ್ರಮ ಅಂತೂ ಕೈಗೊಳ್ತೀವಿ. ಅದಕ್ಕೆ ದಯವಿಟ್ಟು ಸಾರ್ವಜನಿಕರಲ್ಲಿ ವಿನಂತಿ, ಬಂಕಾಪುರದ ಬಂಕಾಪುರದ ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ನಿಮ್ಮ ಮನೆಯ ಮುಂದೆ ಯಾವುದೇ ಮುಸುರಿಯನ್ನ ಗಟರಿಗೆ ಹಾಕುವುದನ್ನು ನಿಲ್ಲಿಸಬೇಕು. ಮತ್ತು ಸುಮಾರು ಕಟ್ಟಡಗಳನ್ನ ನಾವು ವೀಕ್ಷಣೆ ಮಾಡಿದೀವಿ. ಕಟ್ಟಡಗಳನ್ನ ಕಟ್ಟಿಸುವ ಕಟ್ಟಿಸುವುದರಲ್ಲಿ ತಮ್ಮ ಕಟ್ಟಡವನ್ನ ಕಟ್ಟಿಸಬೇಕಾದ್ರೆ ತಾವು ಸಿಮೆಂಟ್ ಅನ್ನ ಮತ್ತು ಕಟ್ಟಡಕ್ಕೆ ಬೇಕಾದ ಸಾಮಗ್ರಿಗಳನ್ನ ಗಟರಿಗೆ ಹಾಕುವುದನ್ನ ಗಟರನೇ ಮುಚ್ಚಿಬಿಟ್ಟಿದ್ದೀರಿ. ನಾವು ಇಲ್ಲಿ ಸುಮಾರು ಬಿಲ್ಡಿಂಗ್ ಅನ್ನ ನೋಡಿದೀವಿ.
ಕಟ್ಟಡ ಕಟ್ಟಬೇಕಾದ್ರೆ ಅದಕ್ಕೆ ಸರಿಯಾದಂತ ನೀವು ಅನುಕೂಲವನ್ನ ಮಾಡಿಕೊಂಡು ನೀರು ಹರಿಯುವ ಮುಖಾಂತರ ಅದು ನೀರು ಅಲ್ಲಿ ಸರಾಗವಾಗಿ ಸಾಗುವಂತೆ ಮಾಡಿ ನೀವೇನಾದ್ರೂ ಅದಕ್ಕೆ ಕ್ರಮ ಕೈಗೊಂಡ್ರೆ ಚಲೋ. ಅದು ಬಿಟ್ಬಿಟ್ಟು ನಿಮ್ಮ ಗಟರಗಳನ್ನೇ ಮುಚ್ಚಿ ನಿಮ್ಮ ಬಿಲ್ಡಿಂಗ್ಗಳನ್ನ ನೀವು ಕಟ್ಟೋದಾದ್ರೆ ನಾವಂತೂ ಇದಕ್ಕೆ ಕಣ್ಮುಚ್ಚಿಕೊಂಡು ಪುರಸಭೆ ಇರುವುದಿಲ್ಲ. ಯಾಕಂದ್ರೆ ನಮ್ಮ ಪೌರ ಕಾರ್ಮಿಕರು ಸುಮ್ಮನೆ ಇಲ್ಲಿ ಬಂದಿಲ್ಲ, ನೀವು ನಾವು ಎಲ್ಲರೂ ಮನುಷ್ಯರೇ. ದಯವಿಟ್ಟು ಗಮನಿಸಿ. ಯಾಕಂತಂದ್ರೆ ನಾವು ಗಟ್ಟರಗಳಲ್ಲಿ ಹೋಗಿ ನಮ್ಮ ಪೌರ ಕಾರ್ಮಿಕರು ಕೆಳಗಡೆ ಹೋಗಿ ನೀವು ಹಾಕಿದಂತ ಬಾಟ್ಲಿಯನ್ನ, ನೀವು ಹಾಕಿದಂತ ಮುಸುರಿಯನ್ನ, ನೀವು ತಿನ್ನುವ ಅನ್ನ, ಆ ಅನ್ನವನ್ನ ಗಟ್ಟರಿಗೆ ಹಾಕಿರ್ತೀರಿ. ಆ ಗಟ್ಟರದಲ್ಲಿ ಇರುವಂತ ಮುಸುರಿಯನ್ನ ನೀವು ಉಪಯೋಗಿಸುವಂತ ಮಕ್ಕಳಿಗೆ ಉಪಯೋಗಿಸುವಂತ ಸಾಮಗ್ರಿಗಳನ್ನ, ಸ್ಕೇಲು, ಬಾಟ್ಲಿ, ಅದು ಇದು ಈಗ ನಿಮ್ಮ ಎದುರಿಗೆ ತೆಗೆದಿದ್ದೀವಿ, ಪ್ಯಾಂಟ್ಗಳನ್ನ, ಇದು ದಯವಿಟ್ಟು ಇದು ಶೋಭೆ ತರುವಂತಹ ಅಲ್ವೇ ಅಲ್ಲ. ಅದಕ್ಕೆ ಗಮನಿಸಿ ಸಾರ್ವಜನಿಕರು, ನೀವು ಎಲ್ಲರಿಗೂ ನಾವು ಹೇಳ್ತಾ ಇರೋದು, ನಾವು ಈಗ ಪ್ರತಿ ವಾರ್ಡಿಗೂ ಪ್ರತಿ ವಾರ್ಡನ್ನು ನಾವು ಸ್ವಚ್ಛ ಸ್ವಚ್ಛತೆವಾಗಿ ಇಟ್ಕೋಬೇಕು ಅಂತ ಹೇಳಿದ್ವಿ. ಬಂಕಾ ಬಂಕಾಪುರ ನಗರವನ್ನ ಭಾರತ ದೇಶದಲ್ಲಿ ಮೊದಲು ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ನಾವು ಎಲ್ಲ ನಮ್ದು ಪ್ರಥಮ ಸ್ಥಾನ ಬರಬೇಕು ಮತ್ತು ಸ್ವಚ್ಛತೆಯಲ್ಲಿ ಮೊದಲನೇ ಸ್ಥಾನದಲ್ಲಿ ಇರಬೇಕು ಅಂತೇಳಿ ನಾವು ಇಷ್ಟಪಡ್ತೀವಿ. ಏನೇ ಇರಲಿ ಪ್ರಾಬ್ಲಮ್ಮು, ನಾವು ಪುರಸಭೆಗೆ ಭೇಟಿ ನೀಡಿ ಸದಸ್ಯರ ಗಮನಕ್ಕೆ ತಗೊಂಬನ್ನಿ. ಸದಸ್ಯರು ಕೂಡ ನಮಗೆ ಎಲ್ಲ ಗಮನಕ್ಕೆ ತಂದಿದ್ದಾರೆ. ಇವತ್ತು ನೀವೇನಾದ್ರೂ ನಾನು ಇವತ್ತು ಸ್ವಚ್ಛ ಮಾಡ್ಲಿಕ್ಕೆ ಬಂದಿದ್ದೀನಿ ಅಂತಂದ್ರೆ ಎಲ್ಲ ಸದಸ್ಯರು ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ. ನಿಮಗೆ ಏನ್ ಅನ್ಸಿದೋ ಗೊತ್ತಿಲ್ಲ, ನಿಮಗೆ ಸದಸ್ಯರು ಗಮನಕ್ಕೆ ತಂದಿಲ್ಲ ಅಂತ ನೀವು ತಿಳ್ಕೊಂಡಿದ್ದೀರಿ. ನನಗೆ ಖುದ್ದಾಗಿ ಸದಸ್ಯರು ಪ್ರತಿ ದಿವಸ ನನ್ನ ಏರಿಯಾದಲ್ಲಿ ಹಿಂಗಾಗಿದೆ, ಜನಗಳು ನನಗೆ ಕೇಳ್ತಾ ಇದ್ದಾರೆ, ಮುಖ್ಯಾಧಿಕಾರಿಗಳೇ ನೀವು ಸ್ವಚ್ಛತೆ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಸದಸ್ಯರು ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ. ಅವರು ಕಂಪ್ಲೇಂಟ್ ಮಾಡಿದ ಮೇಲೆ, ಅವರು ಕೂಡ ನಮ್ಗೆ ಹೇಳಿದ ಮೇಲೆ ನಾವು ಸ್ವಚ್ಛತೆಯನ್ನ ಕೈಗೊಂಡಿದ್ದೀವಿ. ಇದು ಹಂತ ಹಂತವಾಗಿ ಆಗತ್ತೆ. ಯಾಕಂದ್ರೆ ಒಂದು ಮಗು ಯಾವಾಗ ಹುಟ್ಟಿದ ತಕ್ಷಣ ಒಂದು ಸ್ಟೆಪ್ನ ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಇಡ್ತಾ ಹೋಗಿ ಅದು ನಡೆಯಕ್ಕೆ ಕಲಿತು, ಹಂಗೆ ನಾವು ಒಂದೇ ದಿನಕ್ಕೆ ಆಗಲ್ಲ. ಇವಾಗ ನಾವು ಕೈಗೊಂಡಿವಿ. ಈ ಇದಕ್ಕೆ ಸಾರ್ವಜನಿಕರು ಎಲ್ಲರೂ ಸಹಕರಿಸಬೇಕು. ಆದ್ರೆ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ತಾವುಗಳು ತಿಮ್ ತಮ್ಮ ಮನೆಯ ಬಟ್ಟೆಗಳನ್ನ, ಮುಸುರಿಯನ್ನ, ಕಾಯಿಪಲ್ಲೆಯನ್ನ ಮತ್ತು ಅಂಗಿ ಮತ್ತು ಸ್ಕೂಲ್ ಬ್ಯಾಗು, ಈ ವಾಟರ್ ಬಾಟ್ಲ್ಗಳನ್ನ ಗಟ್ರಗೆ ಹಾಕೋದನ್ನ ನಿಲ್ಲಿಸಿ. ಅಕಸ್ಮಾತ್ ನೀವೇನಾದ್ರೂ ಹಾಕಿದ್ದು ನಮ್ಮ ಗಮನಕ್ಕೆ ಯಾರಾದ್ರೂ ಅಕಸ್ಮಾತ್ ನಿಮ್ಮ ಏರಿಯಾದಲ್ಲಿ ಫೋಟೋ ಛಾಯಾಚಿತ್ರವನ್ನು ತೆಗೆದುಕೊಂಡು ನಮಗೆ ಗಮನಕ್ಕೆ ತಂದರೆ ಖುದ್ದಾಗಿ ಯಾವುದೇ ಮುಲಾಜಿಲ್ಲದೆ ಕಾನೂನಿನ ಕ್ರಮವನ್ನ ಅವರ ಮೇಲೆ F I R S W M circular ಪ್ರಕಾರ, ಸುತ್ತೋಲೆ ಪ್ರಕಾರ ಅವರಿಗೆ ನಾವು ಕಾನೂನು ಕ್ರಮ ಕೈಗೊಳ್ತೀವಿ ಅಂತೇಳಿ ಈ ಮೂಲಕ ಎಲ್ಲರಿಗೂ ಸಹಕಾರ ನೀಡಿದ್ದಕ್ಕೆ ಈ ವಾರ್ಡಿನ ಎಲ್ಲ ಸಾರ್ವಜನಿಕರು ಒಂದು ಕೆಲಸ ಮಾಡಬೇಕಾದ್ರೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ನಿಮ್ಮ ಗಟರ ಮನೆ ಮುಂದೆ ನೀವು ಕಲ್ಲುಗಳನ್ನ ಹಾಕಿದ್ರಿ. ಇವಾಗಲೇ ಹೇಳ್ತಾ ಇದೀವಿ, ಇವತ್ತು ಇದು ಟೆಲಿಕಾಸ್ಟ್ ಆಗತ್ತೆ. ಮೂರು ದಿನಗಳಲ್ಲಿ ಮೂರು ದಿನಗಳಲ್ಲಿ ನಿಮ್ಮ ಮನೆಯ ಮುಂದೆ ಕಲ್ಲನ್ನ ನೀವೇ ತಕೊಳ್ಳಿ.
ನಾನು ಆಮೇಲೆ ನಮಗೆ ಸಂಬಂಧಪಟ್ಟಂತ ಅದನ್ನ ನಾನು ಯಾವುದನ್ನು ಉಳಿಸಲ್ಲ. ಅದು ಒಡಿತೋ ಬಿಡ್ತೋ ಅದು ನಿಮ್ದು ಪ್ರೈವೇಟ್ ಪ್ರಾಪರ್ಟಿ. ಆದ್ರೆ ಸರ್ಕಾರದ ಪ್ರಾಪರ್ಟಿ, ಪುರಸಭೆ ಪ್ರಾಪರ್ಟಿ, ನಮ್ಮ ಗಟ್ರ ಗಟ್ರಗಳನ್ನ ಕ್ಲೀನ್ ಮಾಡ್ಲಿಕ್ಕೆ ಹೋಗ್ಬೇಕಂತಂದ್ರೆ ಕಲ್ಲನ್ನ ಎತ್ತಬೇಕಾದ್ರೆ ಏನಾದ್ರೂ ನಮ್ಮ ಪೌರ ಕಾರ್ಮಿಕರಿಗಾದ್ರೆ ಯಾರು ಬರುವುದಿಲ್ಲ. ನಿಮ್ಮ ಮನೆಯ ಹೇಗೆ ನಿಮ್ದು ಆರೋಗ್ಯ ಎಷ್ಟು ಇಂಪಾರ್ಟೆಂಟೋ ಹಾಗೆ ನನಗೆ ಪೌರ ಕಾರ್ಮಿಕರು ಅಷ್ಟೇ ಇಂಪಾರ್ಟೆಂಟು. ಅದಕ್ಕೋಸ್ಕರ ನಿಮ್ಮ ಮನೆ ಮುಂದೆ ಕಲ್ಲುಗಳನ್ನ ತಕ್ಕೊಳ್ಳಿ. ಹಾ, ಮೂರು ದಿನಗಳಲ್ಲಿ ನೀವು ಎಲ್ಲನೂ ತಕ್ಕೊಂಡ್ರೆ ನಾವು ಸರಾಗವಾಗಿ ಸ್ವಚ್ಛ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಈ ಮೂಲಕ ಮತ್ತು ಈ ಸಾರ್ವಜನಿಕ ತಿಳಿಕೆ.
ಮತ್ತು ಈ ಒಂದು ಕೆಲಸದಲ್ಲಿ ಭಾಗಿಗಳು ಆದ ಬಸಪ್ಪ ಸಣ್ಣಪ್ಪನವರ್, ಹೊಂದಗೆರಪ್ಪ ಹಾರುಗೆರೆ, ಶಿವು ಕಟ್ಟಿಮನಿ, ರವಿ ಮಾದರ್, ಮಹದೇವಪ್ಪ ಮಾದರ್, ಉಡ್ಜಪ್ಪ ಹೊಸ್ಮನಿ, ಶೇಖಪ್ಪ ಮಾದರ್, ನಿಂಬಣ್ಣ ಮಾದರ್, ನಾಗಪ್ಪ ಮಾದರ್, ಗುಡ್ಡಪ್ಪ ಮಾದರ್, ಮಾರುತಿ ದೊಡ್ಡಮನಿ, ಯಲ್ಲಪ್ಪ ಮಾದರ್, ನಾಗರಾಜ್ ಎಸ್, ಚಿದಾನಂದ ಬಂಕಾಪುರ್, ಸಂಗಪ್ಪ ಮಾದರ್, ಯಲ್ಲಪ್ಪ ಹಾದಿಮನಿ, ಚಿನ್ನವ್ವ ಬಡಿಗೇರ್, ಹನುಮವ್ವ ರೇಣವ್ವ ಮಾದರ್, ಗುಡ್ಡಪ್ಪ ಕಟ್ಟಿಮನಿ, ಕಾಮಾಕ್ಷಿ ದೈವಾಜ್ಞ, ಮಾಂತೇಶ್ ಗಿಡ್ಡನವರ್ ಹಾಗೂ ಆರೋಗ್ಯ ನಿರೀಕ್ಷಕರು ಆದ ಸುನಿಲ್ ಪೂಜಾರ್ ಇವರೆಲ್ಲರೂ ಈ ಒಂದು ಕೆಲಸ ಕಾರ್ಯದಲ್ಲಿ ಭಾಗವಹಿಸಿದ್ರು. ರವಿರಾಜ್ ಎಸ್ ಎಂ ಶಿಗ್ಗಾಂವ್.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.